ಅಮ್ಮನಾಗಿ ಸುಧಾ ಮತ್ತು ಗೌತಮ್ಗೆ ಈಗ ಭಾಗ್ಯಮ್ಮನೇ ಶ್ರೀರಕ್ಷೆ. ಮೌನವಾಗಿದ್ದುಕೊಂಡೇ ಶಕುಂತಲಾ ಅಟ್ಟಹಾಸಕ್ಕೆ ಅಂತ್ಯ ಹಾಡ್ತಿದ್ದಾಳೆ ಭಾಗ್ಯಮ್ಮ. amruthadhaare. ಶಕುಂತಲಾ ಮತ್ತು ಲಕ್ಷ್ಮೀಕಾಂತ್ ಭಾಗ್ಯಮ್ಮಂಗೆ ಏನೂ ಪ್ರಜ್ಞೆ ಬಂದಿಲ್ಲ ಅಂದ್ಕೊಂಡು ಭಾಗ್ಯಮ್ಮನ ಹತ್ರ ಮಾತಾಡೋದನ್ನ ಪೂರ್ತಿಯಾಗಿ ಭಾಗ್ಯಮ್ಮ ಆಲಿಸ್ತಾಳೆ. ಏ ಭಾಗ್ಯ, ನೀನು ಹೀಗೆ ಇದ್ದರೆ ನನಗೇನು ತೊಂದರೆ ಇಲ್ಲ. ನಿನ್ನಿಂದ ಏನಾದ್ರು ನನ್ನ ಸ್ಥಾನಕ್ಕೆ ತೊಂದರೆ ಬಂತು ಅಂದರೆ ನಿನ್ನ ನಿನ್ನ ಮಕ್ಕಳನ್ನ ಕತೆನೇ ಪೂರ್ತಿ ಮುಗಿಸ್ಬಿಡ್ತೀನಿ, ಒಬ್ಬೊಬ್ಬರನ್ನು ಸಾಯಿಸ್ಬಿಡ್ತೀನಿ ಅಂತೆಲ್ಲ ಬೆದರಿಕೆ ಹಾಕಿರ್ತಾಳೆ. ಆದರೆ ಭಾಗ್ಯಮ್ಮ ಯಾವುದಕ್ಕೂ ರೆಸ್ಪಾನ್ಸ್ ಮಾಡ್ದಿರಾ ಸುಮ್ಮನೆ ನಡ್ಕೊಂಡು ಹೋಗೋ ಥರ ಆ್ಯಕ್ಟಿಂಗ್ ಮಾಡಿ ಅಲ್ಲಿಂದ ಹೊರಟ್ಬಿಡ್ತಾಳೆ. ಹಾಗೆ ಅಲ್ಲಿಂದ ಮನೆ ಸುತ್ತ ಓಡಾಡಿಕೊಂಡು ಮೆಟ್ಲು ಹತ್ಕೊಂಡು ಮೇಲೆ ಹೋದಾಗ ಅಲ್ಲಿ ಕಣ್ಣಿಗೆ ಗೌತಮ್ ಕಾಣಿಸ್ತಾನೆ. ಅವನು ಪ್ರೀತಿಯಿಂದ ಅಮ್ಮನ ಮಾತಾಡಿಸ್ತಾನೆ. ಅಮ್ಮ, ಎಲ್ಲಿ ಹೋಗಿದ್ಯಮ್ಮ ಇಷ್ಟೊತ್ತು, ಏನು ಮಾಡ್ತಿದ್ಯಮ್ಮ ಇಲ್ಲಿ ಅಂತೆಲ್ಲ ಮಾತಾಡಿಸ್ತಾ ಭಾಗ್ಯಮ್ಮನ ಕೈ ಹಿಡ್ಕೊತಾನೆ. ಅವಳಿಗೆ ಕಣ್ಣಲ್ಲಿ ನೀರು ತುಂಬಿಕೊಳ್ಳುತ್ತೆ. ಅಮ್ಮ ಅಂತ ಮಾತಾಡಿಸ್ತಿದ್ದಾನೆ, ಇವನೇ ನನ್ನ ಮಗ ಇರ್ಬೋದಾ, ಇಷ್ಟು ದೊಡ್ಡವನಾಗೋಗಿದ್ದಾನ ಅಂತೆಲ್ಲ ಗೌತಮ್ ಬಾಲ್ಯದಲ್ಲಿ ಅವಳ ತಂಗಿ ಜೊತೆ ಆಟ ಆಡ್ತಿದ್ದಿದ್ದನ್ನೆಲ್ಲ ನೆನೆಸ್ಕೊತಾ ಇರ್ತಾಳೆ. ಅಮ್ಮ, ಯಾಕಮ್ಮ ಇಷ್ಟೊಂದು ರೋದನೆ ಪಡ್ತಿದ್ಯಾ, ನಿನ್ನ ದೇಹದಲ್ಲಿ ಏನಾಗ್ತಿದೆ ಅನ್ನೋದು ನನಗೆ ಗೊತ್ತಾಗ್ತಿಲ್ಲಮ್ಮ. ಆದರೆ ನಿನ್ನ ಮನಸ್ಸು ತುಂಬ ನಾನೇ ಇದ್ದೀನಿ ಅಂತ ನನಗೆ ಗೊತ್ತಮ್ಮ. ಆದರೆ ನೀನು ಯಾವತ್ತಾದ್ರು ಒಂದಿನ ನನ್ನನ್ನು ಗುಂಡು ಅಂತ ಕರಿತೀಯ ಅನ್ನೋ ಆಸೆಯಲ್ಲಿದ್ದೀನಮ್ಮ. ಯಾವತ್ತಾದ್ರು ಕರಿತೀಯ ಅಲ್ವಾ ಅಮ್ಮ ನನ್ನ ಗುಂಡು ಅಂತ ಅವನು ಹೇಳ್ತಾ ಇದ್ದರೆ ಭಾಗ್ಯಮ್ಮಂಗೆ ಇವನೇ ನನ್ನ ಗುಂಡು ಅನ್ನೋದು ಖಾತ್ರಿ ಆಗುತ್ತೆ. ಆ ಗುಂಡು ಅನ್ನೋ ಪದ ಕೇಳಿಬಿಟ್ಟೇ ಗೌತಮ್ನ ಅಪ್ಕೊಳ್ಳೋಕೆ ಹೋಗ್ತಾಳೆ. ಅಮ್ಮ, ಒಂದೇ ಒಂದು ಸಲ ಗುಂಡು ಅಂತ ನೀನು ಬಾಯಿ ತುಂಬ ಕರಿಯಮ್ಮ ಅಂತ ಆಸೆ ಪಟ್ಟು ಮಗ ಕೇಳ್ತಿದ್ರೆ, ಅಯ್ಯೋ ನನ್ನ ಮಗನ್ನ ನನ್ನ ಪ್ರೀತಿಯಿಂದ ಗುಂಡು ಅಂತಲೂ ಹೇಳೋಕ್ಕಾಗಲ್ವಲ್ಲ ಅಂತ ತುಂಬ ಪ್ರಯತ್ನಪಟ್ಟು ಗುಂಡು ಅಂತ ಹೇಳೋಕ್ಕಾಗ್ದಿರ ಗು ಅಂತ ಹೇಳಿಬಿಟ್ಟು ಆಗಲಿಲ್ಲ ಅಂತ ಕೊನೆಗೆ ಮಗನ ತಬ್ಕೊಂಡ್ಬಿಡ್ತಾಳೆ. ತಬ್ಕೊಂಡಾಗ ಯೋಚನೆ ಮಾಡ್ತಾಳೆ, ನನಗೀಗ ಎಲ್ಲ ನೆನಪು ಬಂದಿದೆ, ಪ್ರಜ್ಞೆ ಬಂದಿದೆ ಅಂತ ಏನಾದ್ರು ಶಕುಂತಲ ಗೊತ್ತಾದರೆ ನನ್ನ ಮಗ ಮಗಳನ್ನಂತೂ ಇವಳು ಸುಮ್ಮನೆ ಬಿಡೋದಿಲ್ಲ, ಅದರಿಂದ ನಾನು ಹೀಗೆ ನಾಟಕ ಆಡ್ಕೊಂಡು ಇದ್ಬಿಡೋದೇ ಒಳ್ಳೆಯದು ಅಂತ ಒಳಗೊಳಗೆ ಆಲೋಚನೆ ಮಾಡಿಕೊಂಡು ಮೌನವಾಗೇ ಇದ್ಕೊಂಡು ಶಕುಂತಲಂಗೆ ಪಾಠ ಕಲಿಸೋಣ ಅಂತ ಯೋಚನೆ ಮಾಡ್ತಾ ಇದ್ದಾಳೆ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.